ವೀಕ್ಷಕರೇ, ಇಷ್ಟರಲ್ಲೇ ನಿಮಗೆ ಗೊತ್ತಿದೆ, ಭಾರತ ಪಾಕಿಸ್ತಾನಗಳ ನಡುವೆ ನಡೆದಿದ್ದ ಯುದ್ಧ ವಿರಾಮವನ್ನು ಪಾಕಿಸ್ತಾನವು ಉಲ್ಲಂಘಿಸಿದೆ. ನಾವು ಯಾರನ್ನು ದೂರಬೇಕು? ಪಾಕಿಸ್ತಾನವನ್ನು ದೂರಬೇಕಾ ಅಥವಾ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನು ದೂರಬೇಕಾ? ಯಾರನ್ನು ದೂರಬೇಕು? ಯಾಕೆಂದರೆ ವಾಯು, ನೆಲ, ಜಲ ಸಹಿತ ಎಲ್ಲ ಸೈನಿಕ ಕಾರ್ಯಾಚರಣೆಗಳನ್ನು ಯುದ್ಧ ವಿರಾಮದ ಮೂಲಕ ಸ್ಥಗಿತಗೊಳಿಸಲಾಗಿದೆ ಎಂದು ಎರಡೂ ಕಡೆ ಒಪ್ಪಂದ ಆದ ಮೇಲೆ ಪಾಕಿಸ್ತಾನ ಏಕಾಏಕಿ ಭಾರತದ ಮೇಲೆ ಡ್ರೋನ್ ದಾಳಿ ಮಾಡಿದೆ ಅಂದರೆ ಅದು ಕೂಡ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರು ಎರಡೂ ದೇಶಗಳು ಒಪ್ಪಂದಕ್ಕೆ ಬಂದಿವೆ, ಯುದ್ಧ ವಿರಾಮ ಮಾಡಿಕೊಂಡಿವೆ, ನಾನು ಮಧ್ಯಸ್ಥಿಕೆ ವಹಿಸಿದ್ದೇನೆ ಎಂದು ಹೇಳಿದ ಮೇಲೆ ಆ ನಂತರವೂ ಪಾಕಿಸ್ತಾನ ಭಾರತದ ಮೇಲೆ ಡ್ರೋನ್ ದಾಳಿ ಮಾಡಿದೆ ಎಂದರೆ ಯಾರನ್ನು ದೂರಬೇಕು? ಪಾಕಿಸ್ತಾನವನ್ನು ಮಾತ್ರ ದೂರಿದರೆ ಸಾಕ? ಡೊನಾಲ್ಡ್ ಟ್ರಂಪ್ ಅವರನ್ನು ದೂರುವುದು ಬೇಡವಾ? ಮಧ್ಯಸ್ಥಿಕೆ ಮಾಡಿದ ವ್ಯಕ್ತಿ ಪಾಕಿಸ್ತಾನವನ್ನು ಕಟ್ಟಿ ಹಾಕಲು ಕೂಡದಿರುವ ವ್ಯಕ್ತಿಯ ಅಥವಾ ಎದುರಿಗೊಂದು ಮಾತಾಡಿ ಒಳಗಿನಿಂದ ಕುಮ್ಮಕ್ಕು ಕೊಟ್ಟಿದ್ದಾರಾ ಎನ್ನುವ ಪ್ರಶ್ನೆ ಇವತ್ತು ನೀವು ಕೇಳಬೇಕಾಗಿದೆ. ಭಾರತದ ವಿದೇಶ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ನಿನ್ನೆ ಮೂರು ನಲವತ್ತೈದಕ್ಕೆ ಬಂದು ಹೇಳುತ್ತಾರೆ, ಆ ಕಡೆ ಮತ್ತು ಈ ಕಡೆ ಎರಡೂ ಸೇನೆಗಳ ನಡುವೆ ಮಾತುಕತೆ ನಡೆದು ಒಪ್ಪಂದವಾಗಿದೆ, ಸುಮಾರು ನಿನ್ನೆ ಸಂಜೆ ಐದು ಗಂಟೆಗೆ ಯುದ್ಧ ವಿರಾಮ ಜಾರಿಗೆ ಬರುತ್ತದೆ ಎಂದು ಹೇಳಿದರು. ಮಾತ್ರವಲ್ಲ, ಸೋಮವಾರದಂದು ಎರಡೂ ಕಡೆಯ ಸೈನಿಕ ಕಾರ್ಯಾಚರಣೆಯ ಮಹಾನಿರ್ದೇಶಕರುಗಳು ಮುಂದಿನ ಮಾತುಕತೆಯನ್ನು ಕೂಡ ನಡೆಸಲಿದ್ದಾರೆ ಎಂದು ಹೇಳಿದರು. ಆದರೆ ವಿಶೇಷ ಪತ್ರಿಕಾಗೋಷ್ಠಿ ಕರೆದು ಪಾಕಿಸ್ತಾನವು ಯುದ್ಧ ವಿರಾಮ ಉಲ್ಲಂಘಿಸಿದೆ, ಕಾಶ್ಮೀರದ ಹಲವಾರು ಕಡೆಗಳಲ್ಲಿ ಡ್ರೋನ್ ದಾಳಿ ಮಾಡಿದೆ ಎನ್ನುವಂತಹ ವಿವರವನ್ನ ನಿನ್ನೆ ರಾತ್ರಿ ಹತ್ತು ನಲವತ್ತೈದಕ್ಕೆ ನೀಡುತ್ತಾರೆ. ಪಾಕಿಸ್ತಾನ ಮಾತು ಕೊಟ್ಟು ತಪ್ಪಿದ್ಯಾಕೆ, ಇಂಥ ಧೂರ್ತ ಕೆಲಸವನ್ನು ಮಾಡಿದಾದರೂ ಯಾಕೆ ಎಂಬ ಪ್ರಶ್ನೆಯ ಹಿಂದೆ ಸಾಗಿದಾಗ ಭಾರತ ಮತ್ತು ಪಾಕಿಸ್ತಾನಗಳು ಪರಸ್ಪರ ಯುದ್ಧ ಮಾಡಬೇಕು, ಕಚ್ಚಾಡಬೇಕು ಅನ್ನುವಂತಹ ಯಾವುದೋ ಶಕ್ತಿಗಳು, ಮೂರನೆಯದೇ ಆದ ಶಕ್ತಿಗಳು ಬಯಸ್ತಾ ಇದೆ ಅನ್ನುವಂತಹ ಸೂಚನೆಗಳು ಲಭಿಸ್ತಾ ಇವೆ. ಒಮ್ಮೆ ಯುದ್ಧ ಇಲ್ಲ ಎಂದು ಹೇಳುವುದು, ತದನಂತರ ತಮ್ಮ ಸೇನಾಪಡೆಯನ್ನು ಗಡಿಯತ್ತ ಕಳಿಸುವುದು, ಇದು ಪಾಕಿಸ್ತಾನ ಮಾಡಿದಂತಹ ಕೆಲಸ. ಮಾತ್ರವಲ್ಲ, ಡ್ರೋನ್ಗಳನ್ನು ಭಾರತದ ಕಡೆಗೆ ಹಾರಿಬಿಟ್ಟಿದೆ. ಇದು ಹೇಗೆ ಸಾಧ್ಯವಾಯಿತು? ಬಹುಶಃ ಯುದ್ಧ ನಡೆಯಲೇಬೇಕು ಎನ್ನುವಂತಹ ನಿಗೂಢ ಶಕ್ತಿಯೊಂದು ಪಾಕಿಸ್ತಾನದ ಹಿಂದೆ ಕಾರ್ಯಾಚರಿಸ್ತಾ ಇದೆ ಅನ್ನುವಂತಹ ಸೂಚನೆಗಳು ಇದರಿಂದ ನಿಮಗೂ ನಮಗೂ ಲಭಿಸುತ್ತವೆ. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಸಂಘರ್ಷ ಸ್ಥಿತಿ ಇದೆ ಎನ್ನುವಾಗಲೇ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಐಎಂಎಫ್ ನೂರು ಕೋಟಿ ಡಾಲರ್ಗಳ ಸಹಾಯವನ್ನು ನೀಡಿತು. ಯಾಕೆ ನೀಡಿತು? ತನ್ನ ನೆಲದಲ್ಲಿ ಭಯೋತ್ಪಾದಕರನ್ನು ಬೆಳೆಸುವುದಕ್ಕ ಅಥವಾ ಶಸ್ತ್ರಾಸ್ತ್ರಗಳನ್ನು, ಆಯುಧಗಳನ್ನು ಖರೀದಿಸುವುದಕ್ಕ ಎನ್ನುವ ಪ್ರಶ್ನೆ ಉದ್ಭವಿಸುತ್ತದೆ.
ಐಎಂಎಫ್ನ ವೇದಿಕೆಯಲ್ಲಿ ಭಾರತ ಪಾಕಿಸ್ತಾನಕ್ಕೆ ಸಾಲವನ್ನು ನೀಡಬಾರದು ಎಂದು ವಿರೋಧ ವ್ಯಕ್ತಪಡಿಸಿದಾಗಲೂ, ಜೊತೆಗೆ ಗಡಿಯಲ್ಲಿ ಘರ್ಷಣೆಯ ವಾತಾವರಣ ಇರುವಾಗಲೂ, ಪಾಕಿಸ್ತಾನ ಕಾಲ್ಗೆದರಿ ಯುದ್ಧಕ್ಕೆ ಬರುತ್ತಿದೆ ಎನ್ನುವಂತಹ ಸುದ್ದಿ ಇರುವಾಗಲೂ ಐಎಂಎಫ್ ನೂರು ಕೋಟಿ ಡಾಲರ್ ಅಂದರೆ ಭಾರತದ ಸುಮಾರು ಎಂಟೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಪಾಕಿಸ್ತಾನಕ್ಕೆ ನೀಡುತ್ತದೆ. ಇದು ಹೇಗೆ ಸಾಧ್ಯವಾಯಿತು? ಬಹುಶಃ ಟ್ರಂಪ್ ಅವರಿಗೆ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಯುದ್ಧ ನಡೆಯಬಾರದು ಎಂದಿದ್ರೆ ಈ ಹಣವನ್ನು ತಡೆಯಬೇಕಾಗಿತ್ತು. ಅಮೆರಿಕಕ್ಕೂ ತಡೆಯಬಹುದಾಗಿತ್ತು, ಚೀನಾಕ್ಕೂ ತಡೆಯಬಹುದಾಗಿತ್ತು, ರಷ್ಯಾಕ್ಕೂ ತಡೆಯಬಹುದಾಗಿತ್ತು, ಹೀಗೆ ಯಾರಿಗೂ ತಡೆಯಲು ಸಾಧ್ಯವಿತ್ತು. ಆದರೂ ಕೂಡ ಪಾಕಿಸ್ತಾನಕ್ಕೆ ಈ ಸಂಘರ್ಷ ಸ್ಥಿತಿ ಇರುವಾಗಲೇ ಐಎಂಎಫ್ ನೂರು ಕೋಟಿ ಡಾಲರ್ ಸಾಲವನ್ನು ಮಂಜೂರು ಮಾಡಿದೆ. ಭಾರತ ಐಎಂಎಫ್ನ ವೇದಿಕೆಯಲ್ಲೇ ತನ್ನ ವಿರೋಧವನ್ನು ವ್ಯಕ್ತಪಡಿಸಿತು. ಯಾಕೆಂದ್ರೆ ಈ ಹಣ ಭಯೋತ್ಪಾದಕರಿಗೆ ಹಂಚಿಕೆಯಾಗುತ್ತೆ, ಭಯೋತ್ಪಾದನೆಯನ್ನು ಬೆಳೆಸುವುದಕ್ಕೆ ಬಳಕೆಯಾಗುತ್ತೆ ಎನ್ನುವುದು ಬಹಳ ಸ್ಪಷ್ಟವಾಗಿದೆ. ಇವೆಲ್ಲ ಇರುವಾಗಲೂ ಕೂಡ ಐಎಂಎಫ್ ಹಣವನ್ನು ಪಾಕಿಸ್ತಾನಕ್ಕೆ ಕೊಡ್ತದೆ. ಪಾಕಿಸ್ತಾನದಿಂದ ಪಹಲ್ಗಾಮ್ಗೆ ಬಂದು ಇಪ್ಪತ್ತಾರು ಪ್ರಯಾಣಿಕರನ್ನು, ಯಾತ್ರಿಕರನ್ನು, ಪಾಕಿಸ್ತಾನ ಮೂಲದ ಭಯೋತ್ಪಾದಕರು ಇಪ್ಪತ್ತಾರು ಭಾರತೀಯರನ್ನು, ಪ್ರಯಾಣಿಕರನ್ನು, ಪ್ರವಾಸಿಗರನ್ನು ಹತ್ಯೆ ಮಾಡಿದ ವಿಷಯ ಗೊತ್ತಿದ್ದೂ ಕೂಡ ಹಣ ಕೊಡುತ್ತದೆ ಎಂದಾದರೆ ಬಹುಶಃ ಇಂಥ ಕೃತ್ಯಗಳಿಗೆ ಈ ಹಣ ವಿನಿಯೋಗಿಸಲಿಕ್ಕಾಗಿಯೇ ಯಾರೋ ಕೊಡಿಸುತ್ತಿದ್ದಾರೆ ಅನ್ನುವಂತಹ ಸಂದೇಹ ಬಲವಾಗುತ್ತೆ. ಹಾಗಿದ್ದರೆ ಭಾರತ ಮತ್ತು ಪಾಕಿಸ್ತಾನ ಈ ಎರಡು ದೇಶಗಳು, ನೆರೆಯ ದೇಶಗಳು, ಭ್ರಾತೃತ್ವವನ್ನು ಹೆಚ್ಚಿಸಬೇಕಾದಂತಹ, ಸಹೋದರ್ಯವನ್ನು ಹೆಚ್ಚಿಸಬೇಕಾದಂತಹ ದೇಶಗಳು ಪರಸ್ಪರ ಯುದ್ಧ ಮಾಡಬೇಕು, ಪರಸ್ಪರ ಬಡಿದಾಡಬೇಕು, ಅಲ್ಲಿ ಕೆಲವರು ಸಾಯಬೇಕು, ಇಲ್ಲಿ ಕೆಲವರು ಸಾಯಬೇಕು ಅನ್ನತಕ್ಕಂತಹ ಮನೋಭಾವವನ್ನ ಇಟ್ಟುಕೊಂಡಂತಹ ನಿಗೂಢ ಶಕ್ತಿ ಪಾಕಿಸ್ತಾನದ ಹಿಂದೆ ಕೆಲಸ ಮಾಡ್ತಾ ಇದೆ. ಪಾಕಿಸ್ತಾನ ಎಂತಹ ದೇಶ ಅಂದ್ರೆ ಬಹಳ ದುರ್ಬಲ ದೇಶ, ಆರ್ಥಿಕವಾಗಿಯೂ ಮತ್ತು ಸ್ವಯಂ ನಿರ್ಣಯವನ್ನು ಮಾಡಲು ಸಾಧ್ಯವಿಲ್ಲದಂತಹ ದೇಶ. ಆದ್ದರಿಂದಲೇ ಭಯೋತ್ಪಾದನೆಗೆ ಸಿಕ್ಕು ಸ್ವತಃ ತತ್ತರಿಸುತ್ತಿದ್ದರೂ ಕೂಡ, ಭಯೋತ್ಪಾದಕರು ಅದರ ನೆಲದಲ್ಲಿದ್ದರೂ ಕೂಡ ಈ ಭಯೋತ್ಪಾದಕರ ವಿರುದ್ಧ ಕ್ರಮ ಜರುಗಿಸಲು ಪಾಕಿಸ್ತಾನಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂದರೆ ಯಾರೋ ಅಡ್ಡಿ ಬರ್ತಾ ಇದ್ದಾರೆ. ಅದು ಯಾರು? ಆ ನಿಗೂಢ ಶಕ್ತಿ ಯಾರು? ಇದನ್ನು ಪಾಕಿಸ್ತಾನವು ಬಹಿರಂಗಪಡಿಸಬೇಕು. ಅದರ ಆರೋಗ್ಯಕ್ಕೆ ಅದುವೇ ಉತ್ತಮ. ಇದೇ ರೀತಿ ಯುದ್ಧ ವಿರಾಮವನ್ನು ಘೋಷಿಸಿ ನಂತರ ಯುದ್ಧ ವಿರಾಮವನ್ನು ಉಲ್ಲಂಘಿಸಿದ ಘಟನೆಯೂ ಕೂಡ ಮೇಲ್ನೋಟಕ್ಕೆ ಯುದ್ಧ ವಿರಾಮದಂತೆ ತೋರಿಸಿಕೊಂಡು ಭಾರತದ ಮೇಲೆ ದಾಳಿ ಮಾಡುವ ಸಂಚು ಆಗಿತ್ತ ಎರಡೂ ದೇಶಗಳು ಯುದ್ಧ ವಿರಾಮಕ್ಕೆ ಒಪ್ಪಿಕೊಂಡಿವೆ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿದರ ಹಿಂದಿರುವ ರಹಸ್ಯ ಎನ್ನತಕ್ಕಂಥ ಪ್ರಶ್ನೆಯನ್ನ ನಾವು ಇವತ್ತು ಹಾಕಿಕೊಳ್ಬೇಕಾಗಿದೆ. ಪ್ರತಿಯೊಬ್ಬ ಭಾರತೀಯನು ಇದನ್ನು ಆಲೋಚಿಸಬೇಕಾಗಿದೆ. ಅಂಧ ಭಕ್ತಿಯಲ್ಲಿ ಮುಳುಗಿರುವವರು ಈ ವಾಸ್ತವಿಕತೆಯನ್ನು ಗುರುತಿಸುವಂತಹ ಮನಸ್ಸನ್ನ ಹೊಂದಿರಬೇಕು ಎನ್ನುವುದು ಕಾಲದ ಬೇಡಿಕೆ ಕೂಡ ಆಗಿದೆ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರು ನಿನ್ನೆ ಒಂದು ಹೇಳಿಕೆಯನ್ನು ನೀಡಿದ್ರು. I M F ಹಣ ಕೊಡುತ್ತಿರುವುದು ಭಾರತಕ್ಕೆ ಡ್ರೋನ್ಗಳನ್ನ ಹಾರಿ ಬೀಳುತ್ತಿರುವ ಆ ಡ್ರೋನ್ಗಳಿಗೆ ತಗಲಿದಂತ ವೆಚ್ಚ ಇದೆಯಲ್ಲ, ಅದನ್ನು ಭರಿಸುವುದಕ್ಕ ಎನ್ನುವಂತ ಆರೋಪವನ್ನು ಅವರು ಕೇಳಿದ್ರು. ಅಂದರೆ ಭಾರತಕ್ಕೆ ಡ್ರೋನ್ ಬಿಡಬೇಕು, ಭಾರತದಲ್ಲಿ ಯುದ್ಧ ಆಗಬೇಕು, ಕೆಲವರು ಸಾಯಬೇಕು, ಗಡಿ ತಂಟೆ ಮುಂದುವರಿಬೇಕು ಎಂದು ಕಾಯುತ್ತಿರುವಂತಹ ಶಕ್ತಿ ಇಂತಹ ಹಣ ಯಾವುದಾದರೂ ಮೂಲದಲ್ಲಿ ಯಾವುದಾದರೂ ಮೂಲಕ ಕಳುಹಿಸುತ್ತಿದೆಯಾ ಎನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ತಾ ಇದೆ. ಇನ್ನು ನೋಡಿ, ಭಾರತದ ವಿದೇಶ ಕಾರ್ಯದರ್ಶಿಯವರಿಗೆ ಮೂರು ಮೂವತ್ತೈದಕ್ಕೆ ಬಂದು ಎರಡು ದೇಶಗಳ ಸೇನೆಯ ಮುಖ್ಯಸ್ಥರ ನಡುವೆ ಒಪ್ಪಂದ ಆಗಿದೆ, ವಾಯು, ನೆಲ, ಜಲ ಎಲ್ಲದರ ಇನ್ನು ಸೈನಿಕ ಕಾರ್ಯಾಚರಣೆಗಳಿಲ್ಲ, ಡ್ರೋನ್ ಹಾರಿ ಬಿಡುವುದಿಲ್ಲ ಎನ್ನುವಂತಹ ವಿವರವನ್ನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಐದು ಗಂಟೆಗೆ ಇದು ಜಾರಿ ಆಗ್ತದೆ ಅಂತ ಹೇಳಿದರು. ಇದೇ ಮಿಸ್ರಿ ಅವರು ವಿಶೇಷ ಪತ್ರಿಕಾಗೋಷ್ಠಿಯನ್ನು ರಾತ್ರಿ ಹತ್ತು ನಲವತ್ತೈದಕ್ಕೆ ಕರೆದು ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘಿಸಿದೆ, ಯುದ್ಧ ವಿರಾಮವನ್ನ ಮುರಿದಿದೆ ಅನ್ನತಕ್ಕಂಥ ಮಾಹಿತಿಯನ್ನು ನೀಡುತ್ತಾರೆ. ಅದಕ್ಕಿಂತ ಮೊದಲು ಟ್ರಂಪ್ ಅವರ ಹೇಳಿಕೆ, ಭಾರತ ಮತ್ತು ಪಾಕಿಸ್ತಾನಗಳು ಯುದ್ಧ ವಿರಾಮಕ್ಕೆ ಒಪ್ಪಿಕೊಂಡಿವೆ, ನಾನು ಮಧ್ಯಸ್ಥಿಕೆ ವಹಿಸಿದ್ದೇನೆ ಅನ್ನುವಂಥ ಹೇಳಿಕೆಯನ್ನು ನೀಡ್ತಾರೆ. ಇದೇ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನೆಯು ತಮ್ಮ ಟ್ಯಾಂಕ್ಗಳೊಂದಿಗೆ ಭಾರತದ ಗಡಿಭಾಗಕ್ಕೆ ತೆರಳುತ್ತಾ ಇತ್ತು. ಇದು ಏನನ್ನ ತೋರಿಸ್ತಾ ಇದೆ? ಒಂದು ಕಡೆ ನಾನು ಶಾಂತಿಯ ಪರ ಎಂದು ಟ್ರಂಪ್ ತೋರಿಸಿಕೊಳ್ಳುವುದು, ಪಾಕಿಸ್ತಾನ ಮಾತಾಡುತ್ತಾ ಇರುವುದು, ಇನ್ನೊಂದು ಕಡೆ ಒಳಗೊಳಗಿನಿಂದ ಭಾರತಕ್ಕೆ ಭಯೋತ್ಪಾದಕರನ್ನ ಕಳಿಸುವುದು, ಇಲ್ಲಿ ಕೆಲವರು ಜನರನ್ನು ಕೊಲ್ಲುವುದು, ಯುದ್ಧ ಸ್ಥಿತಿಯನ್ನು ಸೃಷ್ಟಿಸುವುದು, ಎರಡು ದೇಶಗಳ ನಡುವೆ ಜಗಳ ತಂದಿಡುವುದು, ಕಾದಾಡಿಸುವುದು, ಹಲವಾರು ಜನಸಾಮಾನ್ಯರನ್ನು ಹತ್ತ ಇತ್ತ ಮತ್ತು ಸೈನಿಕರ ಸಾವಿಗೆ ಕಾರಣವಾಗುವುದು, ಇದು ಯಾವುದೋ ಒಂದು ತಂತ್ರ ಇದೆ ಎನ್ನುವಂತಹ ಸಂದೇಹಗಳು ಬರೇ ಸಂದೇಹಗಳಲ್ಲ ಎನ್ನುವುದು ಈಗ ಈ ಸಂದರ್ಭದಲ್ಲಿ ನಾವು ಹೇಳುವುದಾಗಿದೆ. ಪಾಕಿಸ್ತಾನ ಸ್ವಯಂ ನಿರ್ಣಯಿಸಲಾಗದಂತಹ ಒಂದು ದುರ್ ದುರ್ಬಲ ರಾಷ್ಟ್ರ, ಅದು ಯಾರದೋ ಮಾತಿಗೆ ಕಟ್ಟು ಬಿದ್ದು ಭಾರತದೊಂದಿಗೆ ಯುದ್ಧಕ್ಕೆ ಬಂದರೆ ಪೆಟ್ಟು ತಿನ್ನಬೇಕಾದೀತು. ಬಹುಶಃ ಬಹುಶಃ ಭಾರತದೊಂದಿಗೆ ಸಂಘರ್ಷಕ್ಕಿಳಿದು ತಾನೇ ದೊಡ್ಡ ಚಪ್ಪಡಿ ಕಲ್ಲನ್ನು ತನ್ನ ಕಾಲ ಮೇಲೆ ಹಾಕಿಕೊಂಡಂತೆ ಅನ್ನುವಂಥದ್ದನ್ನ ಅದು ತಿಳಿಯಬೇಕು. ಇದಕ್ಕಿಂತ ಮೊದಲು ಡೊನಾಲ್ಡ್ ಟ್ರಂಪ್ ಅವರು ಒಂದು ಹೇಳಿಕೆ ನೀಡಿದ್ದು ನಿಮಗೂ ನೆನಪಿರಬಹುದು ವೀಕ್ಷಕರೇ. ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಒಂದೂವರೆ ಸಾವಿರ ವರ್ಷಕ್ಕಿಂತ ಮುಂಚಿನ ವೈರ ಇದೆ, ದ್ವೇಷ ಇದೆ. ನಾನು ಅದರ ಮಧ್ಯೆ ಬರುವುದಿಲ್ಲ. ಅವೆರಡು ದೇಶಗಳು ತಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕೆಂದು ಹೇಳಿದ್ದನ್ನ ನೀವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು. ಇದರ ಮಾತಿನ ಅರ್ಥ ನಾನು ಎಲ್ಲಿಗೂ ಇಲ್ಲ, ಅವರು ಕಚ್ಚಾಡಲಿ, ಅವರು ಪೆಟ್ಟು ತಿಂತಾ ಇರಲಿ, ಅವರಲ್ಲಿ ಕೆಲವರು ಸಾಯಲಿ, ಜಗತ್ತೇ ಸಂಘರ್ಷಮಯವಾಗಲಿ, ಅದರಲ್ಲಿ ಭಾರತ ಪಾಕಿಸ್ತಾನವು ಸೇರಲಿ ಎಂದಲ್ಲವೇ ಎನ್ನುವಂತಹ ಪ್ರಶ್ನೆ, ಎನ್ನುವಂತಹ ಸಂದೇಹಗಳು ಇವತ್ತು ಎಲ್ಲರ ಮುಂದೆಯೂ ಎದ್ದು ನಿಂತಿದೆ.
ಯಾವುದೇ ಇನ್ನೊಂದು ದೇಶವನ್ನು ನಂಬುವುದಕ್ಕಿಂತ ಸ್ವಯಂ ನಿರ್ಣಯಿಸುವಂತಹ ಶಕ್ತಿಯನ್ನ ಪಾಕಿಸ್ತಾನ ಗಳಿಸಬೇಕಾದ್ದು ಅದರ ಹಿತದೃಷ್ಟಿಯಿಂದ ಉತ್ತಮವಾಗಿದೆ. ಭಾರತ ಒಂದು ಹೆಜ್ಜೆ ಮುಂದಿಟ್ಟರೆ ಪಾಕಿಸ್ತಾನ ಖಂಡಿತವಾಗಿಯೂ ಈ ಸಂಘರ್ಷದ ಸ್ಥಿತಿಯಲ್ಲಿ ಹಿನ್ನಡೆಯನ್ನು ಅನುಭವಿಸುತ್ತದೆ ಎನ್ನುವುದು ಬಹಳ ಸ್ಪಷ್ಟವಾದ. ಪಾಕಿಸ್ತಾನ ಎಂಬ ಒಂದು ದೇಶ ಒಂದೂವರೆ ಸಾವಿರ ವರ್ಷದ ಹಿಂದೆ ಅಸ್ತಿತ್ವದಲ್ಲೇ ಇರಲಿಲ್ಲ ಟ್ರಂಪ್ ಅವರೇ. ಸುಮಾರು ನೂರು ವರ್ಷಗಳು ಕೂಡ ಆಗಿಲ್ಲ ಭಾರತದಿಂದ ವಿಭಜನೆಯಾಗಿ ಪಾಕಿಸ್ತಾನ ಹೋಗಿ. ಅದಕ್ಕಿಂತ ಮುಂಚೆ ಇಲ್ಲಿದ್ದ ಹಿಂದೂ ಮುಸ್ಲಿಮರು ಸೇರಿ ಭಾರತೀಯರಾಗಿದ್ದರು. ಅವರು ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಿ ಸ್ವಾತಂತ್ರ್ಯವನ್ನು ಕೂಡ ಪಡೆದಿದ್ದಾರೆ. ಅಂತಹ ಒಮ್ಮತ ಇತ್ತು. ದೇಶ ವಿಭಜನೆಯಾದ ಮೇಲೆ ಸ್ವಲ್ಪ ವಿರೋಧಗಳು ಎದ್ದದ್ದು ನಿಜವೇ, ಯುದ್ಧವೂ ಆಗಿದೆ. ಹಾಗಂತೇಳಿ ಅಲ್ಲಿಯ ಜನರು ಮತ್ತು ಇಲ್ಲಿಯ ಜನರು ಪರಸ್ಪರ ಸಂಬಂಧವನ್ನು ಹೊಂದಿದವರು ಕೂಡ ಇದ್ದಾರೆ. ಈ ದೇಶಗಳ ನಡುವೆ ಯಾವುದೋ ಮೂರನೇ ಶಕ್ತಿ ಇವತ್ತು ಎದ್ದು ನಿಂತು ಜಗಳ ಮಾಡಿಸಲು ಹೊರಟಿದೆ. ಯಾರಿಗೂ ಸುಖ ಇಲ್ಲ ಇದರಲ್ಲಿ. ಅದರಲ್ಲೂ ಮುಖ್ಯವಾಗಿ ಪಾಕಿಸ್ತಾನ ಪೆಟ್ಟು ತಿನ್ನಬೇಕು ಮತ್ತು ಹಲವಾರು ನಾಶ ನಷ್ಟ ಆಗಬೇಕು. ಈಗಾಗಲೇ ಆರ್ಥಿಕ ಸ್ಥಿತಿ ಅದರದ್ದು ಬಹಳ ಕೆಳಮಟ್ಟದಲ್ಲಿದೆ. ತನ್ನ ಪ್ರಜೆಗಳನ್ನ ಸಾಕುವುದಕ್ಕೆ ಎಲ್ಲೆಲ್ಲದಲ್ಲೂ ಸಾಲವನ್ನು ಪಡೆಯಬೇಕಾದ ಸ್ಥಿತಿ ಅದಕ್ಕಿದೆ. ಅದಕ್ಕೆ ಯುದ್ಧ ಬೇಕಾ? ಬಹುಶಃ ಅದು ಯುದ್ಧ ಮಾಡಲು ಮನಸ್ಸಿದೆಯೋ ಇಲ್ಲವೋ, ಅದನ್ನು ಪ್ರೇರೇಪಿಸಿ ಪ್ರಚೋದಿಸಿ ಭಾರತದ ವಿರುದ್ಧ ಜಗಳ ಮಾಡಲಿಕ್ಕೆ ಯಾವುದೋ ಮೂರನೇ ಶಕ್ತಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿ ಈ ಸಂದೇಹಗಳನ್ನು ನಿಜವಾಗಿದೆಯೇ ಎನ್ನುವಂತಹ ದೃಢತೆಯನ್ನು ತಂದುಕೊಟ್ಟಿದೆ ಅನ್ನತಕ್ಕಂಥದ್ದನ್ನು ಇವತ್ತು ನಾವು ನೋಡಬಹುದಾಗಿದೆ. ಪಾಕಿಸ್ತಾನ ಯುದ್ಧ ವಿರಾಮವನ್ನು ಉಲ್ಲಂಘಿಸಿದ್ದರ ಹಿಂದೆಯೂ ಕೂಡ ಇದೇ ನಿಗೂಢ ಶಕ್ತಿ ಕೆಲಸ ಮಾಡಿದೆ ಎನ್ನತಕ್ಕಂಥದ್ದನ್ನ ನಾವು ಹೇಳ್ಬೋದಾಗಿದೆ. ಪಾಕಿಸ್ತಾನದ ನೆಲದಲ್ಲಿ ಭಯೋತ್ಪಾದಕರನ್ನು ಸಾಕುವುದು ಕೂಡ ಈ ನಿಗೂಢ ಶಕ್ತಿ ಆಗಿರಬೇಕು, ಈ ಮೂರನೆಯ ಶಕ್ತಿ ಆಗಿರಬೇಕು ಅನ್ನತಕ್ಕಂಥದ್ದು ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಪಾಕಿಸ್ತಾನ ನಿನ್ನೆ ಏನೋ ಜಮ್ಮು ಕಾಶ್ಮೀರದಲ್ಲಿ ಡ್ರೋನ್ಗಳನ್ನ ಹಾರಿಬಿಟ್ಟು ಮಾಡಿದ್ದು ನಿಜ. ಆದರೆ ಇವತ್ತು ಜಮ್ಮು ಕಾಶ್ಮೀರ ಶಾಂತವಾಗಿದೆ ಅನ್ನತಕ್ಕಂಥ ವರದಿಗಳು ಬಂದಿವೆ. ಆದರೆ ಅಮೃತಸರದಲ್ಲಿ ಕಟ್ಟೆಚ್ಚರ ಈಗಲೂ ಮುಂದುವರಿದಿದೆ ಎನ್ನುವಂತಹ ವರದಿಗಳು ಇವೆ. ವೀಕ್ಷಕರೇ, ಬುದ್ಧಿ ಇಲ್ಲದ ಪಾಕಿಸ್ತಾನ, ವಿವೇಕ ಇಲ್ಲದ ಪಾಕಿಸ್ತಾನ, ಮೂರ್ಖ ಪಾಕಿಸ್ತಾನ, ಈ ಪಾಕಿಸ್ತಾನದಿಂದಾಗಿಯೇ ಇವತ್ತು ಭಾರತದಲ್ಲಿ ನೆಮ್ಮದಿ ಇಲ್ಲದ ಸ್ಥಿತಿಯಾಗಿದೆ. ಅಲ್ಲಿಂದ ಭಯೋತ್ಪಾದಕರು ಇಲ್ಲಿಗೆ ಬರುವುದು, ಯಾರೋ ಅವರನ್ನು ಕಳಿಸುವುದು, ಪಾಕಿಸ್ತಾನವೋ ಅಥವಾ ಇತರ ಮೂರನೇ ಶಕ್ತಿಯೋ ಕಳಿಸುವುದು, ಇಲ್ಲಿ ಕೈಗೆಟಕುವ ಅಮಾಯಕ ಜನರನ್ನು ಕೊಲ್ಲುವುದು, ಇದು ನಡೀತಾ ಇದೆ. ಆದ್ದರಿಂದ ಯಾರ್ಯಾರದೋ ಮಾತು ಕೇಳಿ ಏನೇನೋ ಮಾಡಲಿಕ್ಕೆ ಹೊರಟಿರುವ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವುದು ಭಾರತದ ಕರ್ತವ್ಯವೂ ಆಗಿದೆ. ಪಾಕಿಸ್ತಾನದಲ್ಲಿ ಕೂತಿರುವ ಭಯೋತ್ಪಾದಕರ ಒಂದೊಂದು ತಾಣಗಳನ್ನು ಬಿಡದೆ ನಾಶಪಡಿಸುವುದು ನಮ್ಮ ಸೇನೆಯ ಕರ್ತವ್ಯ ಆಗಿದೆ. ಸೇನೆಯು ನಡೆಸಿದ್ದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಿಜಕ್ಕೂ ಅಗತ್ಯ ಇತ್ತು, ಅದು ಅರ್ಹವೂ ಆಗಿತ್ತು. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಯ ಸದ್ದಿನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಅರಫ ಮಂಚಿ. ಜೈ ಹಿಂದ್.